ಹಾಲು ಸಾರು ಮಾಡುವ ವಿಧಾನ: ಸ್ವಲ್ಪ ಬೆಳ್ಳುಳ್ಳಿ, ಮೆಣಸಿನಕಾಯಿ, ಕರಿಮೆಣಸು ಮತ್ತು ಒಣಕೊಬ್ಬರಿ, ಗಸಗಸೆ, ಅಕ್ಕಿ ಸ್ವಲ್ಪ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಯಾವ ಅಕ್ಕಿ ಆದರೂ ತಗೊಳ್ಳಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಒಂದು ಇನ್ನೂರು ಇನ್ನೂರು ಗ್ರಾಮ್ನಷ್ಟು ಹಾಲು. ಇಲ್ಲಿ ಕಡಲೆಕಾಳು ಮತ್ತು ಚಿಕ್ಕಡಿಕಾಯಿ ಎರಡು ಬೇಯಿಸ್ಕೊಂಡು ಸಾಲ್ಟ ಉಪ್ಪನ್ನು ಹಾಕಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಮಿಕ್ಸಿಗೆ ಒಣಮೆಣಸಿನಕಾಯಿ, ಒಂದು ಅರ್ಧ ಸ್ಪೂನ್ ಕಾಳು ಮೆಣಸು, ಮತ್ತು ಸ್ವಲ್ಪ ಒಣ ಕೊಬ್ಬರಿ, ಗಸಗಸೆ ಸ್ವಲ್ಪ ರೋಸ್ಟ್ ಮಾಡ್ಕೊಂಡಿರೋದು ಅದು ಸ್ವಲ್ಪ, ಬೆಳ್ಳುಳ್ಳಿ ಇದೆಲ್ಲ ಹಾಕಿ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಕೊಬ್ಬರಿ ಎಲ್ಲ ಸ್ವಲ್ಪ ಪುಡಿಯಾಗಿದೆ. ಇವಾಗ ಇದರಲ್ಲೇ ಅಕ್ಕಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಇದು ರುಬ್ಬಿದೆ, ರುಬ್ಬಿರೋದು ಆಗಿದೆ. ಇವಾಗ ಇದನ್ನು ಕುಕ್ಕರಲ್ಲಿ ಹಾಕೋಣ. ನೋಡಿಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೋಡಿ, ಇದು ಬೆಂದಿದೆ. ನೋಡಿ, ಸ್ವಲ್ಪ ಗಟ್ಟಿ ಬಂದುಬಿಟ್ಟಿದೆ. ಇದು ಹಾಲು ಕಾಯಿಸಿರೋ ಹಾಲೆ ಕಾಯಿಸಿರೋ ಹಾಲೆ ಏನು ಜಾಸ್ತಿ ಬಿಸಿಯಾಗೋಂಗೇನಿಲ್ಲ. ಹಾಲು ಹಾಕೋಕ್ಕೆ ಮುಂಚೆನೇ ನೋಡಿಕೊಂಡು ಉಪ್ಪು ಖಾರ ಏನಾದರೂ ಬೇಕಾದರೆ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ, ಸಾಸಿವೆ, ಕರಿಬೇವು, ಒಗ್ಗರಣೆ ಇವಾಗ ಸಾಂಬಾರಲ್ಲಿ ಸೇರಿಸ್ತಾ ಇದ್ದೀನಿ. ನಿಮ್ಗೆ ಬೇಕು ಅಂದರೆ ಅರಿಶಿಣ ಪುಡಿ ಹಾಕ್ಕೊಳ್ಳಿ, ನಾವಿಲ್ಲಿ ಅರಿಶಿಣ ಪುಡಿ ಹಾಕಿಲ್ಲ. ಕಡಲೆ ಚಿಕ್ಕಡಿಕಾಯಿ ಹಾಲು ಸಾರು ರೆಡಿಯಾಗಿದೆ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ, ಹೆಂಗೆ ಬಂಗಿ ಹೆಂಗೆ ಬಂದಿದೆ ಅಂತ ಕಮೆಂಟ್ ಮಾಡಿ.